ಅಶ್ವಮೇಧ ಯಾಗದ ಕುದುರೆ ಬರುತ್ತೆ, ಆ ಬಟ್ಟೆಯನ್ನ ತುಳಿದು ಮುಂದೆ ಸಾಗುತ್ತೆ. ಈ ಹುಡುಗ ಹಿಂದೆ ಓಡ್ತಾನೆ, ನನ್ನ ಬಟ್ಟೆ ಹೊಲಸಾಗಿದೆ, ಅದನ್ನ ಸ್ವಚ್ಛ ಮಾಡಿಕೊಡಿ ಅಂತ. ಅದರ ಮೇಲೆ ಕುತ್ಕೊಂಡಿರುವಂತಹ ಸೇನಾಧಿಪತಿ ಮಡಿಯಾನ್ ಹೇಳ್ತಾನೆ, ಏಯ್, ಇದು ಪಲ್ಲವರ ಅಶ್ವಮೇಧ ಯಾಗದ ಕುದುರೆ, ಇದನ್ನ ಮುಟ್ಟಿದರೆ ಏನಾಗುತ್ತೆ ಗೊತ್ತಾ ನಿನಗೆ ಅಂತ ಕೇಳಿದ್ರೆ ಪಾಪ ಹುಡುಗನಿಗೆ ಗೊತ್ತಿಲ್ಲ. ಅದು ಕುದುರೆ ಮುಂದೆ ಹೋಗ್ತಿರ್ಬೇಕಾದ್ರೆ ಕುದುರೆ ಬಾಲವನ್ನು ಹಿಡ್ಕೊಂಡು ಜೋತ್ ಬೀಳ್ತಾನೆ. ಮೇಲಿದ್ದ ಸೇನಾಧಿಪತಿ ಆತನನ್ನ ದೂರ ಬಿಸಾಕ್ತಾನೆ. ಕೆಳಗೆ ಬಿದ್ದಿರುವ ಹುಡುಗ ಓಡ್ತಾ ಓಡ್ತಾ ಹೋಗಿ ಗುರುವಿನ ಮುಂದೆ ನಿಂತ್ಕೊಂಡು ಕೇಳ್ತಾನೆ, ಗುರುವೇ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನು ನಾನು ಕಟ್ಟಲು ಸಾಧ್ಯವಿಲ್ಲವೇ ಅಂತ. ಒಬ್ಬ ಶ್ರೇಷ್ಠ ಗುರು, ಒಬ್ಬ ಸಾಮಾನ್ಯ ಗುರುವಿಗೆ ಇರುವ ವ್ಯತ್ಯಾಸ. ಸಾಮಾನ್ಯ ಗುರುವಾಗಿದ್ದರೆ ಯಾಕೆ ಬೇಕು ನಿನಗೆ, ನಿನ್ನ ಬದುಕಿದೆ, ಸುಮ್ಮನೆ ಹೋಗು ಬಡವ ಅಂತ ಹೇಳ್ತಿದ್ರೇನು. ಆದರೆ ಗುರು ಹಂತವನಲ್ಲ, ಆತ ಹೇಳ್ತಾನೆ ಏಕ ಸಾಧ್ಯವಿಲ್ಲ. ಖಡ್ಗವನ್ನ ಹಿಡಿಯುವ ಕೈಯಲ್ಲಿ, ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನ ಹಿಡಿ, ಸಾಧ್ಯ ಇದೆ ಅಂತ ಹೇಳ್ತಾರೆ. ಆವತ್ತು ಗುರು ಬಿತ್ತಿದ ಕನಸನ್ನೇ ನೆಚ್ಚಿ ಬಿಡದ ಹುಡುಗ ಮುಂದೊಂದು ದಿನ ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನ ಕಟ್ಟಿ ಹಾಕಿ ಅವರನ್ನ ಸೋಲಿಸಿ ಕನ್ನಡದ ಮೊದಲ ಸಾಮ್ರಾಜ್ಯವನ್ನ ಕಟ್ತಾರೆ. ಕದಂಬ ಸಾಮ್ರಾಜ್ಯವನ್ನ ಕಟ್ಟಿದ ಮಯೂರ್ ಶರ್ಮನಿಗೆ ಕಲಿಸಿದಂತ ಗುರು ಒಬ್ಬ ವಿಷ್ಣು ಶರ್ಮ. ಯೋಚಿಸ್ಬೇಕಾಗ್ತದೆ, ನಾವು ಸುಮ್ಮನೆನಾ ಹಾಗೇನಾ ಅಂತ. ಬಹುದೊಡ್ಡ ಶಕ್ತಿಯನ್ನು ಹೊಂದಿರುವಂತವರು ನಾವುಗಳೆಲ್ಲ. ನಿಮಗೆ ಆಶ್ಚರ್ಯ ಆಗುತ್ತೆ, ಇದು ಪ್ರಾಚೀನದ ಕಥೆ, ನೀವೆಲ್ಲ ಕೇಳಿರುವಂತದ್ದೇ. ನಿಮಗೆ ನೋಡ್ತೀರ, ಒಂದು ಹುಡುಗ ಹದಿನೆಂಟು ವರ್ಷ ಆಗುತ್ತೆ, ಅದಾದ ಮೇಲೆ ಕೈಯೊಳಗೆ ಬಳೆಯ ಸರವನ್ನು ಹಾಕಿಕೊಂಡು ತಾಯಿಯ ಜೊತೆಗೆ ಓಣಿ ಓಣಿ ತಿರುಗ್ತಾ ಬಳೆ ಬಳೆ ಅಂತ ಬಳೆ ಮಾರ್ತಾ ಇದ್ದಂತ ಹುಡುಗ. ಆತನಿಗೆ ಅನಿಸುತ್ತೆ ನಾನು ಕಲಿಬೇಕು ಅಂತ. ಎಷ್ಟನೇ ವಯಸ್ಸಿಗೆ? ಹದಿನೆಂಟನೇ ವಯಸ್ಸಿಗೆ. ಹಾಗೆ ಕಲಿಬೇಕು ಅಂತ ಅನಿಸಿದಾಗ ಮನೆ ಮನೆಗೆ ಹೋಗಿ ಗುರುಗಳೇ ನನಗೆ ಜ್ಞಾನದ ಭಿಕ್ಷೆಯನ್ನ ನೀಡಿ ಅಂತ ಪ್ರಾರ್ಥಿಸ್ತಾರೆ. ಪುಟ್ಟ ಹುಡುಗ, ಹದಿನೆಂಟು ವರ್ಷದ ಹುಡುಗ. ಯಾರು ಅವನಿಗೆ ಕಲಿಸೋದಿಲ್ಲ. ಕೊನೆಗೆ ಒಂದು ಮೂದಲಿಸ್ತಾರೆ, ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸೋದಕ್ಕೆ ವಿದ್ಯೆ ಎಂದರೆ ಅದು ಬಳೆಯ ಮಲಾರವೇ, ಅದು ಬಳೆಯ ಸರ ಅನ್ಕೊಂಡಿದ್ಯಾ ನೀನು ಅಂತ ಮೂದಲಿಸ್ತಾರೆ. ಕೊನೆಗೆ ಅತ್ತಿಮಬ್ಬೆ ದಾನ ಚಿಂತಾಮಣಿ ಪೊನ್ನನ ಶಾಂತಿ ಪುರಾಣದ ಸಾವಿರ ಪ್ರತಿಗಳನ್ನ ಮಾಡಿ ಯಾವುದೇ ಪ್ರಿಂಟಿಂಗ್ ಪ್ರೆಸ್ ಇಲ್ಲದೆ ಇರುವ ಸಂದರ್ಭದಲ್ಲಿ ಅದನ್ನ ಪ್ರಕಟಿಸಿದಂತ ಅತ್ತಿಮಬ್ಬೆ ಆತನಿಗೆ ಸಹಾಯ ಮಾಡಿ ಒಬ್ಬ ಗುರುವನ್ನ ಹೇಳ್ತಾರೆ. ಗುರುವಿನ ಹತ್ತಿರಕ್ಕೆ ಹೋದಾಗ ಗುರು ಜ್ಞಾನವನ್ನ ಕೊಡ್ತಾನೆ. ಹದಿನೆಂಟು ವರ್ಷಕ್ಕೆ ಕಲಿಯುವುದಕ್ಕೆ ಬಂದ ಹುಡುಗನಿಗೆ ತಮ್ಮ ಜ್ಞಾನದ ಭಿಕ್ಷೆಯನ್ನ ನೀಡ್ತಾರೆ. ಅದೇ ಹುಡುಗ ಬೆಳೆದು ದೊಡ್ಡವನಾಗಿ ಸಾಹಸ ಭೀಮ ವಿಜಯ ಗದಾಯುದ್ಧ ಅನ್ನುವ ಕಾದಂಬ ಏನು ಮಹಾಕಾವ್ಯವನ್ನ ಬರೆದು ಹೇಳ್ತಾನೆ, ಸರಸ್ವತಿಯ ಜ್ಞಾನ ಭಂಡಾರದ ಮುದ್ರೆಯನ್ನ ಒಡೆದು ತೆಗೆದೆ ನನ್ನ ಸಾಹಿತ್ಯ ಇದು ಕಕ್ಕ ಗಗನೆ ಅಲ್ಲ, ಇದು ಟಟ್ಟ ಡಡನ ಅಂತ ಹೇಳಿ ನನ್ನ ಕಾವ್ಯವನ್ನು ಓದುವವರಿಗೆ ಎಂಟೆದೆಗಳು ಬೇಕು ಅಂತ ಹೇಳಿದ ಒಬ್ಬ ಶ್ರೇಷ್ಠ ಶಿಷ್ಯ ರನ್ನನನ್ನ ಸೃಷ್ಟಿಸಿದ ಗುರು ಅಜಿತ ಸೇನಾಚಾರ್ಯ ಅನ್ನೋದನ್ನ ನೆನಪಿಸ್ಕೋಬೇಕಾಗ್ತದೆ.
ನಾವು we are the creators, we are the nation builders, we are the teachers. ಸುಮ್ಮನೆ ಅಲ್ಲ ನಾವುಗಳು. ಗೊತ್ತಾ ನಿಮಗೆ, ಈ ದೇಶ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಸಿಗದೇ ಇರೋ ಸಂದರ್ಭದಲ್ಲಿ ಇನ್ನೂ ಭಾರತ ಪಾಕಿಸ್ತಾನ ಒಂದಾಗಿತ್ತು. ಆ ಸಂದರ್ಭದಲ್ಲಿ ಲಾಹೋರ್ನಲ್ಲಿ ಒಬ್ಬರು ಲೆಕ್ಚರರ್ ಇದ್ರು. ಅವ್ರ ಹೆಸರು ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅಂತ. ಅಲ್ಲಿ ಒಬ್ಬ ಸ್ಟೂಡೆಂಟ್ ಆಗಿದ್ರು, ಅವ್ರ ಹೆಸರು ಅಬು ಸಲಾಂ ಅಂತ. ಆಯ್ತು, ಡಿಗ್ರಿ ಕಾಲೇಜಲ್ಲಿ ಪಾಠ ಮಾಡ್ತಾರೆ. ಮುಂದೆ ಭಾರತ ವಿಭಜನೆ ಆಗುತ್ತೆ, ಅಬು ಸಲಾಂ ಪಾಕಿಸ್ತಾನಕ್ಕೆ ಸೇರ್ಬಿಡ್ತಾರೆ. ನಂತರದಲ್ಲಿ ಅನಿಲೇಂದ್ರ ಗಾಂಗೂಲಿ ಅವರು ಭಾರತಕ್ಕೆ ತಿರುಗಿ ಬರ್ತಾರೆ. ಸುಮಾರು ಹತ್ತಾರು ವರ್ಷಗಳು ಕಳೆದು ಹೋದ ಮೇಲೆ ಅಬು ಸಲಾಂ ಡಾಕ್ಟರ್ ಅಬು ಸಲಾಂ ಆಗ್ತಾರೆ. ಗಾಡ್ ಪಾರ್ಟಿಕಲ್ಸ್ ಮೇಲೆ ದೇವಕಣ ಸಿದ್ಧಾಂತ, ಹಿಗ್ಸ್ ಬೋಸಾನ್ ಥಿಯರಿ ಅಂತ ನಾವೇನ್ ಮಾತಾಡ್ತೀವಲ್ಲ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅವರಿಗೆ ನೊಬೆಲ್ ಪ್ರೈಸ್ ಬರ್ತದೆ. ನೊಬೆಲ್ ಪ್ರೈಸ್ ಬಂದಾಕ್ಷಣ ಡಾಕ್ಟರ್ ಅಬು ಸಲಾಂ ಭಾರತ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ. ನನಗೆ ನನಗೆ ಜ್ಞಾನವನ್ನ ನೀಡಿದ ಗುರು ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅವರ ವಿಳಾಸವನ್ನು ಹುಡುಕಿ ಕೊಡ್ತೀರಾ ಅಂತ ಭಾರತ ಸರ್ಕಾರಕ್ಕೆ ಪತ್ರ ಬರೀತಾರೆ. ಆಗ ಭಾರತ ಸರ್ಕಾರ ಒಂದು ವರ್ಷದವರೆಗೆ ಆ ಪ್ರಯತ್ನ ಮಾಡಿದ ಮೇಲೆ ಗುರುವಿನ ವಿಳಾಸ ಸಿಗುತ್ತೆ. ಅದನ್ನ ಅಬು ಸಲಾಂ ಅವ್ರಿಗೆ ಕಳಿಸಿದಾಗ ಅಬು ಸಲಾಂ ಹೇಳ್ತಾರೆ, ನನಗೆ ನೊಬೆಲ್ ಪ್ರೈಸ್ ಬಂದತ್ತಲ್ಲ, ಅವಾಗ ಎಷ್ಟು ಖುಷಿ ಆಗಿತ್ತೋ ಅದರ ನಾಲ್ಕು ಪಟ್ಟು ಖುಷಿ ನನ್ನ ಗುರುವಿನ ವಿಳಾಸ ಸಿಕ್ಕಾಗ ಆಯ್ತು ಅಂತ ಹೇಳಿ ನೇರವಾಗಿ ಭಾರತಕ್ಕೆ ಬರ್ತಾರೆ. ಕಲ್ಕತ್ತಾಗೆ ಹೋಗ್ತಾರೆ. ಕಲ್ಕತ್ತಾದೊಳಗೆ ಆ ಗುರುವಿನ ಮನೆಗೆ ಹೋಗ್ತಾರೆ. ಎದ್ದೇಳಕ್ಕೂ ಆಗದೆ ಬೆಡ್ ರಿಡನ್ ಆಗಿದ್ದಂತ ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅವರ ಹತ್ತಿರಕ್ಕೆ ಹೋದವರೇ ಅವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ತಮ್ಮ ಕೊರಳಿಗೆ ಹಾಕಿಕೊಂಡು ಬಂದಿರುವ ನೊಬೆಲ್ ಪದಕವನ್ನು ತೆಗೆದುಕೊಂಡು, ಗುರುವೇ, ನೀವು ಕೊಟ್ಟಿರುವ ಜ್ಞಾನದ ಭಿಕ್ಷೆಯ ಫಲ ಇದು ನೊಬೆಲ್ ಪ್ರೈಸ್, ಈ ಪದಕ ನಿಮಗೆ ಸಲ್ಲಬೇಕು ಅಂತ ಹೇಳಿ ಗುರುವಿನ ಕೊರಳಿಗೆ ಹಾಕಿದಂತಹ ಶ್ರೇಷ್ಠ ಗುರು ಶಿಷ್ಯ ಪರಂಪರೆ ಇದೆ ಈ ನೆಲದೊಳಗೆ. ರೋಮಾಂಚನ ಆಗ್ಬೇಕಲ್ವ ನಮ್ಗೆ? ಯಾರು ನಾವುಗಳೆಲ್ಲ ಕೇವಲ ಏನಕ್ಕಾಗಿ ಬಡದಾಡ್ತಾ ಇರುವೆ? ನನಗೆ ಒಂದಿಷ್ಟು ನೋವಾಗುತ್ತೆ. ಯಾರೋ ಒಂದಿಷ್ಟು ಜನ ಶಿಕ್ಷಕರು ಅಲ್ಲಲ್ಲಿ ಮನು ಮಾನವ ಸಹಜ ದೌರ್ಬಲ್ಯಗಳಿಗೆ ಈಡಾಗಿ ಮಾಡುವ ತಪ್ಪುಗಳನ್ನೇ ಝೂಮ್ ಮಾಡಿ ಇಡೀ ಶಿಕ್ಷಕ ಕುಲದ ಕುರಿತೇ ಚಿಂತನೆ ಮಾ ಏನಾದರೂ ಮಾತನಾಡಬಲ್ಲಂತ ಒಂದಿಷ್ಟು ಜನರ ಮಧ್ಯದಲ್ಲಿ ನಾನು ಹೇಳಬೇಕಾಗುತ್ತೆ, ಎಷ್ಟು ಜನ ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ ಶಿಕ್ಷಕರು. ಕ್ಲಾಸಿನ ಕೊಠಡಿಯ ತರಗತಿಯೊಳಗೆ ತಮ್ಮನ್ನ ತೊಡಗಿಸಿಕೊಂಡು ಪಾಠ ಮಾಡುವ ಶಿಕ್ಷಕರೇ ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ. ಆದರೆ ಕೇವಲ ಒಂದು ಪರ್ಸೆಂಟ್ ಶಿಕ್ಷಕರ ಒಂದಿಷ್ಟು ದೌರ್ಬಲ್ಯಗಳನ್ನು ಎತ್ತಿ ತೋರಿಸಿ ಇಡೀ ಗುರುಕುಲವನ್ನೇ ಏನು ನಮಗೆ ಒಂದಿಷ್ಟು ಮುಜುಗರಾಗುವ ರೀತಿಯೊಳಗೆ ಬಿಂಬಿಸುವ ಪ್ರಯತ್ನ ಇದೆ ಅಲ್ಲ, ದಯವಿಟ್ಟು ವಿನಂತಿ ಮಾಡ್ಕೋತೇನೆ, ಇಂಥ ಹೆಕ್ಕಿ ತೆಗೆಯೋಣ. ಅದ್ಭುತವಾದ ಶಿಕ್ಷಕ ರತ್ನಗಳು ನಮ್ಮೊಳಗೆ ಇದಾವೆ ಅನ್ನುವಂಥ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ, ಅದಕ್ಕೆ ಹೇಳ್ತಾರೆ, ನಾವು ಕೂಡ ಆಗ್ಲೇ ನನಗೆ ಖುಷಿ ಆಯ್ತು, ಯಾರು ಕೂಡ ಒಬ್ಬರು ಹೋಗಿ ಶಾಸಕರಿಗೆ ಶಿಫಾರಸ್ ಪತ್ರವನ್ನ ಕೇಳಲಿಲ್ಲ ನಮ್ಗೆ ಟೀಚರ್ಸ್ಗೆ ಇದನ್ನ ಗೂಡು ಕೊಡೋದಕ್ಕೆ ಅಂತ. ಹೀಗೆ ಆಗುತ್ತೆ. ನಾವು ಎಚ್ ನರಸಿಂಹಯ್ಯನವರು ಬೆಂಗಳೂರಿನ ಉಪಕುಲಪತಿಗಳಾಗಿರ್ತಾರೆ. ಅವಾಗ ಎಲ್ಲ ಲೆಕ್ಚರರ್ಸ್ಗಳು ಹೋಗಿ ಅವ್ರಿಗೆ ಕೇಳ್ತಾರೆ. ಏನ್ ಕೇಳ್ತಾರೆ ಅಂದ್ರೆ, ಗುರುವೇ, ಆ ನಿಮ್ಗೆ ಎಲ್ಲ ಲೆಕ್ಚರರ್ಸ್ಗಳು ನಮ್ಮ ಸ್ಥಾನಮಾನವನ್ನ ನೀವು ಹೆಚ್ಚಿಸಬೇಕು ಅಂತ. ಆಗ ಎಚ್ ನರಸಿಂಹಯ್ಯನವರು ಒಂದು ಮಾತು ಹೇಳ್ತಾರೆ, ಎಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ಕೂಡ ತುಂಬಾ ಯೋಗ್ಯತೆನೇ ಇದೆ, ನನಗಿರುವಂತಹ ಅಧಿಕಾರ ಇದೆಯಲ್ಲ, ಅಧಿಕಾರದ ಬಲದಿಂದ ನಿಮ್ಮ ಸ್ಥಾನವನ್ನ ಹೆಚ್ಚಿಸಬಲ್ಲೆ, ಆದ್ರೆ ನಿಮ್ಮ ಮಾನವನ್ನ ಹೆಚ್ಚಿಸೋಕ್ಕಾಗಲ್ಲ. ನಿಮ್ಮ ಸ್ಥಾನವನ್ನ ನಾನು ಹೆಚ್ಚಿಸಬಲ್ಲೆ, ಆದ್ರೆ ನಿಮ್ಮ ಮಾನವನ್ನ ನೀವೇ ಹೆಚ್ಚಿಸಿಕೊಳ್ಬೇಕು ಅಂತ ಹೇಳಿ ಎಚ್ ನರಸಿಂಹಯ್ಯ ಹೇಳ್ತಾರಲ್ಲ, ಹಾಗೆ ಎತ್ತರಿಸಿಕೊಳ್ಳುವ ಪ್ರಯತ್ನವನ್ನ ಕೂಡ ನಾವು ಮಾಡ್ಬೇಕಾಗ್ತದೆ, ನಾವು ಮಾಡ್ಬೇಕಾಗ್ತದೆ. ನಾವೆಲ್ಲ ನೋಡ್ತೇವೆ ಎಂತ ಗುರುಕುಲದ ಅದ್ಭುತವಾದ ಚಿಂತನೆಗಳೆಲ್ಲ ನಡ್ಕೊಂಡು ಬಂದಿದ್ದಾವೆ. ನಿಮಗೆ ಇನ್ನೊಂದು ವಿಚಾರವನ್ನ ನಾನು ಹೇಳ್ತೇನೆ. ಆ ಕೊಠಾರಿ ಕಮಿಷನ್ ಅಲ್ಲಿ ಒಂದು ಮಾತು ಬರ್ತದೆ, ಎಲ್ಲರೂ ಕೋಟ್ ಮಾಡ್ತೇವೆ, the destiny of our nation is being shaped under the four walls of a class room ಅಂತ. ಈ ದೇಶದ ಭವಿಷ್ಯ ಕೊಠಡಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಿರ್ಮಾಣವಾಗುತ್ತೆ ಅಂತ ಹೇಳಿದ್ರೆ ಹೊರತು ಈ ದೇಶದ ಭವಿಷ್ಯ ವಜ್ರದ ಗಣಿಗಳಲ್ಲಿ ನಿರ್ಮಾಣವಾಗುತ್ತೆ ಅಂತ ಹೇಳಲಿಲ್ಲ. ಈ ದೇಶದ ಭವಿಷ್ಯ ಸಂಸತ್ತಿನ ಭವನದಲ್ಲಿ ನಿರ್ಮಾಣ ಆಗುತ್ತೆ ಅಂತ ಹೇಳಲಿಲ್ಲ. ಈ ದೇಶದ ಭವಿಷ್ಯ ಇನ್ನಾವುದೋ ಕೈಗಾರಿಕೆಗಳ ಉದ್ಯಮಗಳಲ್ಲಿ ಆಗ್ತದೆ ಅಂತ ಹೇಳಲಿಲ್ಲ. ಈ ದೇಶದ ಭವಿಷ್ಯ ಕೊಠಡಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಿರ್ಮಾಣವಾಗುತ್ತೆ ಅಂತ ಹೇಳ್ತಾರಲ್ಲೇ, ಹಾಗೆ ನಿರ್ಮಾಣ ಮಾಡುವ ಬಹುದೊಡ್ಡ ಜವಾಬ್ದಾರಿಯನ್ನು ಹೊತ್ತುಕೊಂಡವರು ನಾವುಗಳು. ಎಂತ ಒಂದು ಸಮುದಾಯವನ್ನ ನಾವು ಹೊರಗೆ ಬಿಡಬೇಕು, ಇವತ್ತಿನ ನಾಗರಿಕ ಸಮಾಜಕ್ಕೆ ಎಂತ ಸಮುದಾಯವನ್ನ ಸೃಷ್ಟಿ ಮಾಡಿ ನಾವು ಬಿಡಬೇಕು ಅನ್ನುವಂಥ ಚಿಂತನೆಗಳನ್ನ ನಾವು ಮಾಡಬೇಕಾಗಿದೆ. ದುರಂತ ನೋವಿದೆ, ಕಾಲ ಬದಲಾಗಿದೆ. ಅವತ್ತೊಂದು ಕಾಲ ಇತ್ತು, ಟೀಚರು ಕುತ್ಕೊಂಡು ಪಾಠ ಮಾಡ್ತಾ ಇದ್ರು, ವಿದ್ಯಾರ್ಥಿಗಳು ಅದನ್ನ ನಿಂತ್ಕೊಂಡು ಸ್ವೀಕಾರ ಮಾಡ್ತಾ ಇದ್ರು. ಟೀಚರ್ ಅವತ್ತು ವಿದ್ಯೆಯನ್ನ ದಾನ ಮಾಡ್ತಾ ಇದ್ರು, ಶಿಷ್ಯಂದಿರು ಅದನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತಾ ಇದ್ರು. ಕಾಲ ಬದಲಾಗಿ ಹೋಗಿದೆ. ಟೀಚರು ಇವತ್ತು ನಿಂತ್ಕೊಂಡು ಪಾಠ ಮಾಡ್ತಾರೆ, ಸ್ಟೂಡೆಂಟ್ಸ್ ಕುತ್ಕೊಂಡು ಕೇಳ್ತಾರೆ. ಟೀಚರು ವಿದ್ಯೆಯನ್ನ ಮಾರಾಟ ಮಾಡಕ್ ನಿಂತಿದ್ದಾರೆ, ಸ್ಟೂಡೆಂಟ್ಸ್ಗಳು ಅದನ್ನ ಖರೀದಿ ಮಾಡಕ್ ನಿಂತಿದ್ದಾರೆ. ಎಜುಕೇಶನ್ ಅನ್ನೋದೊಂದು ಕಮಾಡಿಟಿ ಆಗಿದೆ, ಒಂದು ಸರಕು ಆಗಿದೆ. ಅದನ್ನ ಸರಕನ್ನ ಮಾರಾಟ ಮಾಡುವಂತ ದಲ್ಲಾಳಿಗಳಾಗಿ ಒಂದು ವರ್ಗ ರೂಪಿತ ಆಗ್ತಾ ಇದೆ. ಇಡೀ ಶಿಕ್ಷಣ ವ್ಯವಸ್ಥೆಯೇ ಒಂದು ನಾಲೆಜ್ ಇಂಡಸ್ಟ್ರಿ ಆಗಿ ಹೋಗ್ಬಿಟ್ಟಿದೆ, ಒಂದು ಉದ್ಯಮ, ಜ್ಞಾನೋದ್ಯಮವಾಗಿ ಪರಿವರ್ತನೆಯಾಗಿದೆ. ಇಂಥ ಸಂದರ್ಭದಲ್ಲಿ ವಿ ಟೀಚರ್ಸ್ ನಮ್ಮ ಅಸ್ತಿತ್ವವನ್ನ ನಾವು ಉಳಿಸಿಕೊಳ್ಬೇಕಾದ್ರೆ ಇನ್ನೂ ಹೆಚ್ಚು ಪ್ರಯತ್ನವನ್ನ ಅಂದಿಗಿಂತ ಇಂದಿಗೆ ಮಾಡಬೇಕಾದಂತ ಅವಶ್ಯಕತೆ ಇವತ್ತು ಖಂಡಿತ ಇದೆ ಅನ್ನುವಂಥ ವಿಚಾರಗಳನ್ನ ನಿಮ್ ಜೊತೆಗೆ ಇಟ್ಕೊಂಡು ನಾವೆಲ್ಲ ಸೇರಿದ್ದೇವೆ. ಆವತ್ತು ಇತಿಹಾಸದಲ್ಲಿ ಪಾಠ ಕಲ್ತಿದ್ದೇವೆ. ಎರಡು ಎರಡು ವಿದ್ಯಾರ್ಥಿಗಳ ಸಾಲುಗಳು ಶಾಲೆ ಮುಂದೆ ನಿಂತ್ಕೊಂಡಿದಾವಂತೆ. ಒಂದು ಸಾಲು ಎಷ್ಟು ಲಕ್ಷ ಬೇಕಾದ್ರೂ ಸೇರಿ ತಗೊಳ್ಳಿ, ನನಗೆ ಅಡ್ಮಿಷನ್ ಕೊಡಿ ಅಂತ ಕೇಳುವಂತ ಒಂದು ಸಾಲು ಶಾಲೆಗಳ ಮುಂದೆ ಕ್ಯೂ ಇದೆ. ಇನ್ನೊಂದು ಶಾಲೆ ಮುಂದೆ ಪ್ಲೇಟ್ ಅನ್ನ ಹಿಡ್ಕೊಂಡು ನನಗೆ ಬಿಸಿ ಊಟ ಬೇಕಾಗಿದೆ ಅಂತ ಹೇಳುವ ಮತ್ತೊಂದು ವಿದ್ಯಾರ್ಥಿಗಳ ಗುಂಪು ನಿಂತ್ಕೊಂಡಿದೆ. ರಾಜಮನೆತನದಿಂದ ಬಂದ ಅರ್ಜುನ ಅನಂತ ಅವರು ಸರಿ ಎಷ್ಟು ಬೇಕಾದರೂ ಸರಿ ನಾನು ಕೊಡಬಲ್ಲೆ ಅನ್ನೋ ಸಾಲಿನಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ಕೊಡಲಿಕ್ಕೆ ಏನೂ ಇಲ್ಲ ನನ್ನ ಹತ್ತಿರ ಅಂತ ಹೇಳುವ ಏಕಲವ್ಯ ಈ ಸಾಲಿನಲ್ಲಿ ನಿಂತ್ಕೊಂಡಿದ್ದಾನೆ. ನನ್ನ ವಿನಂತಿ ಅಷ್ಟೇನೆ, ಯಾರು ನೀವೆಲ್ಲ ಜ್ಞಾನವನ್ನ ನೀಡಬೇಕಾಗಿದೆ ಎಲ್ಲ, ಬಹುಶಃ ಈ ನಮ್ಮ ಶಾಲೆಯ ಮುಂದೆ ನಿಂತಿರುವ ಸಾಲೆಗಳಲ್ಲಿ ಏಕಲವ್ಯ ಇರಬಹುದಲ್ಲ, ಅಲ್ಲಿ ಅವರಿಗೆ ಜ್ಞಾನವನ್ನ ನೀಡಿ ಆ ಏಕಲವ್ಯ ಅವನನ್ನ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾಡುವಂತ ಕೈಂಕರ್ಯಕ್ಕೆ ಯಾವತ್ತು ನಾವು ಮನಸ್ಸು ಮಾಡ್ತೇವೆ, ಅಂತರಂಗದ ಪುಸ್ತಕ ತೆರೆಯುವವರೆಗೆ ಬಹಿರಂಗದ ಪುಸ್ತಕಗಳು ಮತ್ತು ಪ್ರಯತ್ನಗಳು ನಮ್ಮ ಮನಸ್ಸನ್ನು ಅರಳಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಂತರಂಗದ ಪುಸ್ತಕಗಳನ್ನು ತೆರೆದು ಈ ಸಾಲಿನಲ್ಲಿ ಇಟ್ಕೊಂಡು ಪ್ಲೇಟ್ ಇಟ್ಕೊಂಡು ಬಿಸಿ ಊಟ ಬೇಕಾಗಿದೆ ಅಂತ ಹಂಬಲಿಸುವ ಸಾವಿರ ಸಾವಿರ ಲಕ್ಷಾಂತರ ಜನ ಭಾರತೀಯ ಮಕ್ಕಳನ್ನ ಎತ್ತಿ ಹಿಡಿಯುವ ಮಹಾ ಕೈಂಕರ್ಯಕ್ಕೆ ನಾವು ಯಾವತ್ತು ಎದ್ದು ನಿಲ್ತೇವೆ, ಆವತ್ತು ಈ ದೇಶ ನಿರ್ಮಾಣ ಆಗುತ್ತೆ. ಈ ದೇಶ ಬಹುತ ದೊಡ್ಡ ದೇಶ ನಿರ್ಮಾಣ ಆಗುತ್ತೆ. ಆ ದಿಶೆಯೊಳಗೆ ನಮ್ಮ ಪ್ರಯತ್ನ ಇಲ್ಲಿ ಆಗ್ಬೇಕು ಅನ್ನುವಂಥ ವಿಚಾರವನ್ನ ನಾನು ಹೇಳ್ತೇನೆ. ಯಾಕೆ ಹೇಳ್ಬೇಕಿದ್ನೆಲ್ಲ ಅಂತ. ಆವತ್ತು ನಿಮ್ಗೆ ಗಾಂಧೀಜಿ ಇದ್ರು, ಅಲ್ಲಿ ಮಂಗಳೂರಿನಲ್ಲಿ ಒಬ್ಬ ಕುದ್ಮಲ್ ರಂಗರಾವ್ ಅನ್ನುವಂಥ ಒಬ್ಬ ವ್ಯಕ್ತಿಗಳಿದ್ರು. ನಿಮ್ಗೆ ಆಶ್ಚರ್ಯ, ಗಾಂಧೀಜಿ ಯಾವತ್ತು ಹರಿಜನರ ಸೇವೆಯನ್ನ ಮಾಡ್ಬೇಕು ಅಂತ ಹೊರಟ್ರಲ್ಲ, ಅದಕ್ಕಿಂತ ಮುಂಚೆನೆ ಕುದ್ಮಲ್ ರಂಗರಾವ್ ಅವರು ಆ ಸೇವೆಯನ್ನ ಮಾಡ್ತಿದ್ರು. ಗಾಂಧೀಜಿ ಅವರನ್ನ ಗುರು ಅಂತ ಒಂದ್ಸಾರಿ ಬೋಧಿ ಸಂಬೋಧನೆ ಮಾಡ್ತಾರೆ. ಆದ್ರೆ ದಲಿತರ ಕೇರಿಯ ಬಡವರ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ಶಾಲೆಯನ್ನ ತೆಗೆದು ಅವರಿಗೆ ಶಾಲೆ ಕಲಿಸಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದಾಗ ಸ್ವತಃ ತಾವೇ ಶಾಲೆಗಳನ್ನ ತೆಗೆದು ಅವರಿಗೆ ವಿದ್ಯಾದಾನವನ್ನ ಮಾಡ್ತಾರಲ್ಲ. ಮಾಡಿದ ಮೇಲೆ ಒಂದು ಸಾರಿ ಅವರು ತಮ್ಮ ಪ್ರಾಣವನ್ನ ಬಿಟ್ಟಾದ ಮೇಲೆ, ಅಸ್ತಂಗತರಾದ ಮೇಲೆ ಅವರು ಸಮಾಧಿಯನ್ನ ಮಾಡ್ತಾರಲ್ಲ, ಆ ಸಮಾಧಿಯ ಮೇಲೆ ಒಂದು ಫಲಕ ಹಾಕಿದ್ದಾರೆ ಇವತ್ತಿಗೂ ಕೂಡ. ಆ ಫಲಕದ ಮೇಲೆ ಏನು ಬರೆದಿದೆ ಗೊತ್ತಾ? ಒಬ್ಬ ಸಾರ್ಥಕ ಶಿಕ್ಷಕರ ಮನಸ್ಸಿನ ಭಾವ ಹೇಗಿರ್ತದೆ ಅಂದ್ರೆ, ಆ ಫಲಕದ ಮೇಲೆ ಬರೆದಿದ್ದಾರೆ, ನನ್ನ ಶಾಲೆಯಲ್ಲಿ ಕಲಿತ ದಲಿತರ ಈ ಮಕ್ಕಳು ದೊಡ್ಡ ಅಧಿಕಾರಿಗಳಾಗಿ ಕಾರಿನೊಳಗೆ ಬಂದು ಇದೇ ರಸ್ತೆಯಲ್ಲಿ ಹೋಗುವಾಗ ಅವರ ಕಾರಿನ ಚಕ್ರದಿಂದ ಎದ್ದ ಧೂಳು ಬಂದು ನನ್ನ ಮಸ್ತಕವನ್ನು ತಲುಪಿದರೆ ಸಾಕು, ನನ್ನ ಬದುಕು ಸಾರ್ಥಕ ಅಂತ ಹೇಳಿದ ಕುದುಮಲ್ ರಂಗರಾವ್ ಅವರ ಭಾವ ನಮಗೆ ಯಾವಾಗ ಬರೋದು ರೀ? ಈ ಚಿಂತನೆಗಳನ್ನ ನಾವೆಲ್ಲ ಮಾಡಿಕೊಂಡು ಆ ದಿಶೆಯೊಳಗೆ ನಾವು ಪ್ರಯತ್ನವನ್ನ ಮಾಡುವ ಕಾರ್ಯವನ್ನ ನಾವು ನೀವುಗಳೆಲ್ಲ ಮಾಡಬೇಕಾಗಿದೆ. ಅಂತ ಮಹಾ ಕಾರ್ಯಕ್ಕೆ ಅಣಿಯಾದಂಥವರು we teachers, we are the teachers, we are the creators, we are the nation builders ಅಂತಹ ನಾವು ಚಿಂತನೆಗಳನ್ನ ಮಾಡಬೇಕು. ನನ್ನ ಮುಂದೆ ಕುತ್ಕೊಂಡಿರುವಂತ ವಿದ್ಯಾರ್ಥಿಗಳ ಬಳಗ ಇದೆ ಎಲ್ಲ, ನೀವು ಅವರನ್ನ ಏನಂತ ತಿಳ್ಕೊಂಡು ಪಾಠ ಮಾಡ್ತೀರಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನನ್ನ ಮುಂದೆ ಕುತ್ಕೊಂಡಿರುವಂತ ಈ ವಿದ್ಯಾರ್ಥಿಗಳಲ್ಲಿ ಒಬ್ಬ ಈ ದೇಶದ ರಾಷ್ಟ್ರಪತಿ ಇದ್ದಾರೆ, ಈ ದೇಶದ ಶ್ರೇಷ್ಠ ವಿಜ್ಞಾನಿ ಇದ್ದಾನೆ, ಈ ದೇಶದ ಒಬ್ಬ ಶ್ರೇಷ್ಠ ಮಹಾನ್ ಸೈನಿಕನಿದ್ದಾನೆ ಅಂತ ಹೇಳಿ ಪಾಠ ಮಾಡ್ತೇನೆ ಅಂತ. ವೇಸ್ಟ್ ಬಾಡಿಗಳಿವು ಎಲ್ಲ, ಏನ್ ಕಲಿಸಿದ್ರು ಆಗೋದೇ ಇಲ್ಲ, ಏನ್ ಕಲಿಸಿದ್ರು ಅಷ್ಟಕ್ಕೇ ಇದೆ ಅನ್ನುವಂತಹ ನಕಾರಾತ್ಮಕ ಚಿಂತನೆಗಳಿಂದ ಹೊರ ಬಂದು ನನ್ನ ಮುಂದೆ ಕುಳಿತಿರುವ ಈ ವಿದ್ಯಾರ್ಥಿಗಳ ಸಾಲುಗಳಲ್ಲಿ ಬಹುಶಃ ಒಬ್ಬ ಶ್ರೇಷ್ಠ ಎಂಜಿನಿಯರ್, ಒಬ್ಬ ಶ್ರೇಷ್ಠ ವಿಜ್ಞಾನಿ, ಒಬ್ಬ ಶ್ರೇಷ್ಠ ತತ್ವಜ್ಞಾನಿ ಇದ್ದಾನೆ. ಹತ್ತಾರು ಜನ ವೀಕ್ ಇದ್ರೆ ಸಾಲದು, ಅವರ ಮಧ್ಯದಲ್ಲಿ ನಾಲ್ಕಾರು ಜನ ಅರಳುವಂತ ಶಕ್ತಿ ಇದೆಯಲ್ಲ, ಅವರನ್ನ ಗುರಿಯಾಗಿಟ್ಟುಕೊಂಡಾದ್ರೂ ಸರಿ ನಾನು ಪೂರ್ಣ ಪ್ರಮಾಣದ ಪಾಠವನ್ನೇ ಮಾಡುತ್ತೇನೆ ಅಂತ ಯಾವತ್ತು ನಮ್ಮ ಮನಸ್ಸು ಮನಸ್ಸು ಮಾಡುತ್ತಲ್ಲ, ಅವತ್ತು ನೂರಾರು ಜನ ಶಿಷ್ಯಂದರು ಅರಳ್ತಾರೆ, ನಿಮ್ಮ ಜ್ಞಾನದ ಭಿಕ್ಷೆಯನ್ನ ಉಂಡು ಬೆಳೀತಾರೆ, ದಶ ದಿಕ್ಕುಗಳಿಗೂ ತಮ್ಮ ಜ್ಞಾನದ ಪರಿಮಳವನ್ನ ಸೂಸ್ತಾರೆ. ಆ ದಿಶೆ ಒಳಗೆ ನಮ್ಮ ನಿಮ್ಮ ಈ ದೇಶ ಕಟ್ಟಬೇಕು, ಈ ದೇಶ ಕಟ್ಟಬೇಕು ಅಂತ ಹೇಳ್ತಿದ್ದೀವಲ್ಲ, ಹೇಗೆ ಕಟ್ಟೋದು ದೇಶವನ್ನ? ಇಟ್ಟಿಗೆ, ಗಾರೆ, ಸಿಮೆಂಟು, ಉಕ್ಕು, ಸಿಮೆ ಸ್ಟೀಲು ಇವುಗಳಿಂದ ಈ ದೇಶವನ್ನ ಕಟ್ಟಕ್ಕಾಗತ್ತಾ? ಹೇಗೆ ಕಟ್ಟಬೇಕು ಈ ದೇಶವನ್ನ ಅಂತಂದ್ರೆ, ಈ ದೇಶವನ್ನ ಕಟ್ಟಬೇಕಾಗಿರೋದು ಒಂದಿಷ್ಟು ಪ್ರಾಮಾಣಿಕತೆ, ಒಂದಿಷ್ಟು ಪ್ರೀತಿ, ಒಂದಿಷ್ಟು ತ್ಯಾಗ, ಒಂದಿಷ್ಟು ರಾಷ್ಟ್ರ ಪ್ರೇಮ, ಒಂದಿಷ್ಟು ಕರುಣೆ, ಒಂದಿಷ್ಟು ಮರುಕ ಅನ್ನುವ ಮಹಾ ಮೌಲ್ಯಗಳನ್ನ ತರಗತಿಯ ನಾಲ್ಕು ಕೊಠಡಿಯ ಗೋಡೆಗಳ ಮಧ್ಯದಲ್ಲಿ ನನ್ನ ಮುಂದೆ ಕುಳಿತಿರುವ ವಿದ್ಯಾರ್ಥಿಗಳ ತಲೆಯೊಳಗೆ ಇಂಥ ಮೌಲ್ಯಗಳನ್ನು ಬಿತ್ತುವುದರ ಮೂಲಕವಾಗಿ ದೇಶವನ್ನ ಕಟ್ಟೋದಕ್ಕೆ ಸಾಧ್ಯನೇ ಹೊರತು ಕೇವಲ ಕಲ್ಲು, ಇಟ್ಟಿಗೆ, ಸಿಮೆಂಟು, ಗಾರೆಗಳಿಂದ ಅಲ್ಲ ಅನ್ನೋದನ್ನ ಚಿಂತನೆ ಮಾಡ್ಬೇಕು ನಾವೆಲ್ಲ. ನಾವು ಅನ್ಕೋತೇವೆ ಯಾವಾಗ್ಲೂ, ಏನದು, ಹೇಗೆ ಸರ್, ಹೇಗೆ ಮಾಡ್ಬೇಕು, ನನಗೆ ಯಾವಾಗ್ಲೂ ನೋವಿದೆ, ಯಾರನ್ನ ನಾನು ಕಂಪ್ಲೇಂಟ್ ಮಾಡಬೇಕು, ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅಂತ. ಎಷ್ಟೊಂದು ಹಗರಣಗಳು, ಎಷ್ಟೊಂದು ಈ ದೇಶದ ಸಂಪತ್ತನ್ನ ಲೂಟಿ ಆಗ್ತಾ ಇರುವಂತದ್ದು ನಾವೆಲ್ಲ ಕಾಣ್ತೇವಲ್ಲ. ಈ ದೇಶದಲ್ಲಿ ಒಂದಿಷ್ಟು ಜನ ಅಧಿಕಾರಿಗಳು ಭ್ರಷ್ಟರಾದ್ರೆ ಯಾರು ಕಾರಣರು? ಈ ದೇಶದಲ್ಲಿ ಒಂದಿಷ್ಟು ನಮ್ಮ ನಾಳುವ ನಾಯಕರುಗಳು ತಮ್ಮ ಅಧಪತನಕ್ಕೆ ಇಳಿದ್ರೆ ಇದಕ್ಕೆ ಯಾರು ಕಾರಣರು? ಯಾರಿಗೆ ನಾನು ಕಂಪ್ಲೇಂಟ್ ಮಾಡ್ಲಿ ಅಂತ ಒಂದ್ಸಾರಿ ನನಗನಿಸಿದಾಗ ಬಸವಣ್ಣ ನೆನಪಾಗ್ತಾನೆ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಲು ಬಾರದು. ಏರಿ ನೀರೊಂಬಡೆ ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲೇ ಕಳುವಡೆ, ತಾಯಿಯ ಹಾಲೆ ನಂಜಾಗಿ ಕೊಲ್ವಡೆ, ಈ ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ಯಾರ ಮುಂದೆ ಕಂಪ್ಲೇಂಟ್ ಹೇಳ್ಕೊಳ್ಳಿ? Yes, I have to complaint you teachers only. ನೀವು ಏನ್ ಬಿತ್ತಲಿಲ್ಲ, ಯಾಕೆ ಇವ್ರು ಹೀಗಾದ್ರು? ನೀವು ಗುಣನೇ ಮೌಲ್ಯ ಅನ್ನುವಂಥ ಪಾಠಗಳನ್ನು ಅವ್ರಿಗೆ ಮಾಡಿದಿದ್ರೆ ಅವರು ಈ ಹಣದ ಹಿಂದೆ ಬೆನ್ನ ಹತ್ತಾ ಇರಲಿಲ್ಲ. ಹಣವೇ ಮೌಲ್ಯ ಅಂತ ಬಿತ್ತಿದ ಕಾರಣಕ್ಕಾಗಿ ಇವತ್ತು ಇಂತಹ ಹಣದ ಹಿಂದೆ ಬೆನ್ನು ಹತ್ತಿರುವಂತವರು ನಮಗೆ ರೋಲ್ ಮಾಡೆಲ್ಸ್ಗಳಾಗಿ, ಬಿಲಿಯನರ್ಸ್ಗಳು ಇವತ್ತು ನಮ್ಮ ರೋಲ್ ಮಾಡೆಲ್ಸ್ ಆಗಿದ್ದಾರೆ ಹೊರತು ಒಬ್ಬ ಎಸ್ ನಿಜಲಿಂಗಪ್ಪನವರು ನಮ್ಮ ಆದರ್ಶ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ನಮ್ಮ ಆದರ್ಶ ಆಗಲ್ಲ. ಯಾಕೆ ಅಂದ್ರೆ ಇವರ ಚಿಂತನೆಗಳನ್ನು ಮಾಡಬೇಕು. ನಾನು ಯಾವಾಗ್ಲೂ ವಿನಂತಿ ಮಾಡ್ಕೋತೇನೆ, ಏನು ಒಬ್ಬ ಟೀಚರ್ ಏನ್ ಮಾಡ್ಲಿಕ್ಕೆ ಸಾಧ್ಯ, ಏನೆಲ್ಲ ಮಾಡಲು ಸಾಧ್ಯ, ನನ್ನಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಅಂತ ದಯವಿಟ್ಟು ಅನ್ಕೋಬೇಡಿ. ಅದಕ್ಕೆ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆ ಎಂಬ ಜಿದ್ದಿನಿಂದಲ್ಲ. ಲೆಕ್ಕವಿರದ ದೀಪಾವಳಿಯ ಹಡಗುಗಳೆಷ್ಟೋ ಇದರಲ್ಲಿ ಮುಳುಗಿ ಕರಗಿ ಹೋಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಮೆಯೂ ನನಗಿಲ್ಲ.
ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆ ಎಂಬ ಭ್ರಮೆಯಿಂದ ಅಲ್ಲ, ಇರುವಷ್ಟು ದಿನ ನಿನ್ನ ಮುಖವನ್ನ ನಾನು, ನನ್ನ ಮುಖವನ್ನ ನೀನು ನೋಡಬಹುದಲ್ಲ ಎಂಬ ಒಂದೇ ಆಶೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ ನಾನು ಯಾರೋ ಅಂತ. ನಮ್ಮೆಲ್ಲರ ಎದೆಯೊಳಗಿನ ಹಣತೆ ಆರಿ ಹೋಗುವ ಮುನ್ನ ನಾನು ಇಡೀ ಜಗತ್ತಿಗೆ ಬೆಳಕಾಗದೆ ಹೋದರೂ ಚಿಂತೆ ಇಲ್ಲ, ಕನಿಷ್ಠ ಪಕ್ಷ ನನ್ನ ಮುಂದೆ ಕುಳಿತಿರುವ ನಿಮಗೆ, ನಿಮ್ಮ ಮುಂದೆ ಕುಳಿತಿರುವ ನನಗೆ ಇಬ್ಬರ ಮಧ್ಯದಲ್ಲಿ ಬೆಳಕಾದರೂ ಸಾಕಲ್ಲ. ಇಷ್ಟು ಭಾವದೊಂದಿಗೆ ನಾವು ಸಾಗಬೇಕಾಗ್ತದೆ. ಸಾರ್, ವ್ಯವಸ್ಥೆ ಎಲ್ಲ ಕೆಟ್ಟು ಹೋಗಿದೆ, ನಾವೇನೋ ಮಾಡ್ತೇವೆ, ಆದರೆ ಅವರು ಹಾಗೆ ಹೀಗೆ ಅಂತ ಕಂಪ್ಲೇಂಟ್ಸ್ಗಳನ್ನ ಹೇಳ್ತಾ ಇದ್ದೇವಲ್ಲ, ಬಿಡಿ ಈ ಕಂಪ್ಲೇಂಟ್ಸ್ಗಳನ್ನ. ಕವಿ ಅದಕ್ಕೆ ಉತ್ತರ ಕೊಡ್ತಾರೆ. ಅವ್ರು ಹೇಳ್ತಾರೆ, ಕವಿ, ಪನತಿ ಒಡೆದಿದೆ, ಬತ್ತಿ ಬಿದ್ದಿದೆ, ತೈಲ ಚೆಲ್ಲಿದೆ. ಪನತಿ ಒಡೆದಿದೆ, ಬತ್ತಿ ಬಿದ್ದಿದೆ, ತೈಲ ಚೆಲ್ಲಿದೆ, ಆದರೂ ಹಣತೆ ಹಚ್ಚುವ ಕಾಯಕ ನಡೆದೇ ಇದೆ ಅಂತ. ಯಾವುದೋ ಪಣತೆ ಒಡೆದು ಹೋಗಿದೆ, ಬತ್ತಿ ಬಿದ್ದು ಹೋಗಿದೆ, ಎಣ್ಣೆ ಎಲ್ಲ ಚೆಲ್ಲಿ ಹೋಗ್ಬಿಟ್ಟಿದೆ, ಮತ್ತೆ ಏನು ಮಾಡೋದು ಅಂತ ಕುಳಿತುಕೊಳ್ಳೋದಲ್ಲ, ಹೊಡಿತಾನೆ ಇರ್ತಾರೆ ಒಂದಿಷ್ಟು ಜನ. ಹಣತೆ ಹಚ್ಚುವ ಕಾಯಕವನ್ನು ಮಾಡ್ತಾರೆ ಇರ್ತಾರೆ ಇನ್ನೊಂದಿಷ್ಟು ಜನ. ಅವ್ರು ಒಡೆಯವರು ಹೊಡಿತಾನೆ ಇರಲಿ, ಹಣತೆ ಹಚ್ಚುವವರು ಹಣತೆ ಹಚ್ತಾನೆ ಇರೋಣ. ನಾನು ಬಂದ ಕೆಲಸಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕೆಲಸಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕೆಲಸಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣವೇ ಪ್ರಣತಿಯಾಯಿತು, ನಾನು ಬತ್ತಿಯಾದೆ, ನೀವು ತೈಲವಾದರೆ ಕಲ್ಯಾಣದ ತುಂಬೆಲ್ಲ ಬೆಳಕೋ ಬೆಳಕು ಅಂತ ಬಸವಣ್ಣ ಹೇಳ್ತಾರಲ್ಲ. ಒಂದಿಷ್ಟು ಜನ ಪನತಿ ಆಗೋಣ, ಒಂದಿಷ್ಟು ಜನ ಎಣ್ಣೆ ಆಗೋಣ, ಒಂದಿಷ್ಟು ಜನ ಬತ್ತಿ ಆಗೋಣ. ಒಬ್ಬ ಜ್ಞಾನಿಗಳು, ಈ ಪೂಜ್ಯರು, ದಾರ್ಶನಿಕರು, ಸಂತರು ಬಂದು ಅದಕ್ಕೆ ಸೊಡರಾಗಲಿ, ಅದಕ್ಕೆ ಬೆಳಕಾದಾಗ ಇಡೀ ಈ ಭರತ ಖಂಡವನ್ನು ಬೆಳಕಿನಿಂದ ತುಂಬಿ ಬಿಡಬಲ್ಲ ಶಕ್ತಿ ಅದು ನಮಗಿದೆ. We are the creators. ನಾವು ಶಿಕ್ಷಕರಿಗೆ ಸಾಧ್ಯ ಇದೆ. ಆ ದಿಶೆಯೊಳಗೆ ನಮ್ಮ ನಿಮ್ಮ ಚಿಂತನೆಗಳು ಸಾಗಬೇಕಾಗಿದೆ. ಸಾರ್, ಪ್ರಾಮಾಣಿಕತೆ ಬಗ್ಗೆ ಮಾತಾಡ್ತೇವೆ ನೀವೆಲ್ಲ ಅಂತ ಹೇಳ್ತಿದ್ದೀರಲ್ಲ, ಏಕೆ ಸಾಧ್ಯ ಇಲ್ಲ ಅಂತ? ನಾವು ಇಂಥ ಸಾಧ್ಯ ಇಲ್ಲ, ಅದು ಅಸಾಧ್ಯ, ಇದು ಅಪ್ರಾಯೋಗಿಕ, it's impractical. ಒಬ್ಬ ಪ್ರಾಮಾಣಿಕತೆ ಬಗ್ಗೆ ಮಾತಾಡ್ತಾ ಇದ್ದಾನೆ ಮನುಷ್ಯ ಅಂದ್ರೆ he is totally impractical in this situation. ಅವನು ಈ ಸಂದರ್ಭದಲ್ಲಿ ಇಂಥದ್ರ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಅವನಿಗೆ ಬಹುಶಃ ಪ್ರಾಕ್ಟಿಕಲ್ ಥಿಂಕಿಂಗ್ ಇಲ್ಲ ಅಂತ ಮೂದಲಿಸುವ ಜನ ಇದ್ದಾರೆ. ಅವ್ರ ಮಧ್ಯದೊಳಗೆ ನಾನು ಕೇಳ್ತೇನೆ, ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ಒಂದು ಬಾರಿ ಮುಖ್ಯಮಂತ್ರಿ ಪದವಿಯಿಂದ ಇಳಿದ ಮೇಲೆ ಸ್ವಂತ ಮನೆ ಇಲ್ಲ. ಸ್ವಂತ ಮನೆ ಇಲ್ಲದೆ ಇರುವ ಸಂದರ್ಭದಲ್ಲಿ ಬಾಡಿಗೆ ಮನೆಯಲ್ಲಿ ಇರಬೇಕಾದ್ರೆ ಒಮ್ಮೆ ಕಾಲು ಜಾರಿ ಕಾಲು ಮುರಿತದೆ. ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವರಿಗೆ ಗೊತ್ತಾದ ತಕ್ಷಣ ಅವರು ಫೋನ್ ಮಾಡ್ತಾರೆ, ಫೋನ್ ರಿಸೀವ್ ಆಗಲ್ಲ. ಶಂಕರ್ ಬಿದಿರಿ ಅವರಿಗೆ ಫೋನ್ ಮಾಡ್ತಾರೆ, ಒಂದು ಸಾರಿ ಅವ್ರ ಮನೆಗೆ ಹೋಗಿ ಬನ್ನಿ ಅಂತ. ಮನೆಗೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಅರವತ್ನಾಲ್ಕು ರೂಪಾಯಿ ಫೋನ್ ಬಿಲ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಟೆಲಿಕಾಂ ಡಿಪಾರ್ಟ್ಮೆಂಟ್ದವರು ಅವ್ರ ಕೇಬಲ್ ಅನ್ನ ಕಟ್ ಮಾಡಿದ್ರು. ಅದನ್ನು ಅವ್ರು ಸರಿ ಮಾಡಿ ಹೆಗಡೆ ಅವರಿಗೆ ಫೋನ್ ಹಾಯಿಸಿ ಹೇಳ್ತಾರೆ, ನೀವು ಈಗ ಮಾತಾಡ್ಬೋದು ಅಂತ. ಅವ್ರು ಇವ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ತಮಗೆ ಹೀಗೆ ಗೊತ್ತಾಗಿದೆ ಆಗಿದೆ ಅಂತ ಗೊತ್ತಾಯ್ತು, ನಿಮ್ಮನ್ನು ಒಳ್ಳೆಯ ಖಾಸಗಿ ಹಾಸ್ಪಿಟಲಲ್ಲಿ ನಾನು ನಿಮಗೆ ಟ್ರೀಟ್ಮೆಂಟ್ ಕೊಡಿಸ್ತೇನೆ, ದಯವಿಟ್ಟು ತಾವು ಬರಬೇಕು, ಒಪ್ಕೋಬೇಕು ಅಂತ.
ಅವರು ಅಬ್ರಾಡಲ್ಲಿ ಇರ್ತಾರೆ, ಟ್ರೀಟ್ಮೆಂಟ್ಗಾಗಿ ಬೇರೆ ದೇಶದಲ್ಲಿ ಇರ್ತಾರೆ. ಆದ್ರೆ ಇವ್ರು ಹೇಳ್ತಾರೆ, ನನಗೆ ನನ್ನ ಸರ್ಕಾರಿ ಆಸ್ಪತ್ರೆ ಸಾಕು, ನಾನು ಅಲ್ಲಿಗೆ ಹೇಗೆ ಟ್ರೀಟ್ಮೆಂಟ್ ತಗೋತೀನಿ, ದಯವಿಟ್ಟು ಅಷ್ಟು ಸಹಾಯ ಮಾಡಿ ಅಂತ. ಆಯ್ತು, ಸಹಾಯ ಮಾಡ್ತಾರೆ, ಟ್ರೀಟ್ಮೆಂಟ್ ಆಗುತ್ತೆ, ಮನೆಗೆ ಬರ್ತಾರೆ. ಬಂದ ಮೇಲೆ ಅವರು ಅವ್ರ ಕೆಲಸದವ್ರು ಕೇಳ್ತಾರೆ, ಅಲ್ಲ ನನ್ನ ಫೋನ್ ಡೆಡ್ ಆಗಿತ್ತಲ್ಲ, ಅದು ಹೇಗೆ ಸರಿ ಆಯ್ತು ಅಂತ. ಇಲ್ಲ, ಅದು ಗೊತ್ತಿಲ್ಲ, ಒಬ್ಬ ಪೊಲೀಸ್ ಆಫೀಸರ್ ಬಂದಿದ್ರು, ಅವ್ರು ಬಂದು ಹೋದ್ಮೇಲೆ ಹೀಗೆ ಸರಿ ಆಗಿದೆ ಅಂತ. ಯಾರವರು? ಹೀಗೆ ಶಂಕರ್ ಬಿದ್ರಿ ಅಂತ. ಅಂತ ಹೇಳಿದ ತಕ್ಷಣನೇ ಅವರಿಗೆ ಇವರು ಫೋನ್ ಮಾಡಿ, ನೀವು ದಯವಿಟ್ಟು ನಮ್ಮ ಮನೆಗೆ ಬನ್ನಿ ಅಂತ. ಅವ್ರು ಬರ್ತಾರೆ. ಬಂದ್ಮೇಲೆ ಅವ್ರ ಧನ್ಯವಾದಗಳನ್ನು ಸಲ್ಲಿಸಿದ ಮೇಲೆ ಒಂದು ಮಾತು ಹೇಳ್ತಾರೆ, ದಯವಿಟ್ಟು ನೀವು ಮುಂದಿನ ತಿಂಗಳು ನಾಲ್ಕನೇ ತಾರೀಕಿಗೆ ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಮುಂದಿನ ತಾರೀಕು ನಾಲ್ಕನೇ ದಿವಸಕ್ಕೆ ಇವ್ರು ಬಂದಾಗ ನಿಜಲಿಂಗಪ್ಪನವರು ಒಂದು ಲಕೋಟೆ ಇಟ್ಕೊಂಡು ಲಕೋಟೆಯೊಳಗೆ ಅರವತ್ನಾಲ್ಕು ರೂಪಾಯಿಗಳನ್ನ ಇಟ್ಟು ಅವರಿಗೆ ಕೊಡ್ತಾರೆ. ಯಾಕೆ ಅಂತ. ಅವತ್ತು ಬಂದಾಗ ಅರವತ್ನಾಲ್ಕು ರೂಪಾಯಿ ಕೊಡ್ಲಿಕ್ಕೂ ಸಾಧ್ಯ ಇರಲಿಲ್ಲ. ಈ ದೇಶದ ಒಬ್ಬ ಶ್ರೇಷ್ಠ ಗಟ್ಟಿ ಪ್ರಾಮಾಣಿಕ ಮುಖ್ಯಮಂತ್ರಿಯಾಗಿ ಮೆರೆದಂತ ಮಹಾನ್ ವ್ಯಕ್ತಿ ಅರವತ್ನಾಲ್ಕು ರೂಪಾಯಿಗಳನ್ನ ಆ ಕ್ಷಣಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ನಾನು ಕೇಳ್ತೇನೆ, ಸಾಧ್ಯ ಇಲ್ವಾ? ಒಬ್ಬ ನಿಜಲಿಂಗಪ್ಪನವರು ಹುಟ್ಲಿಕ್ಕೆ ಇವತ್ತು ಸಾಧ್ಯ ಇಲ್ವಾ? ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಹುಟ್ಲಿಕ್ಕೆ ಸಾಧ್ಯ ಇಲ್ವಾ? ಯೋಚನೆ ಮಾಡಿ ಒಂದ್ಸಾರಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಅವರು ಪ್ರೈಮ್ ಮಿನಿಸ್ಟರ್ ಆಗೋಕ್ಕಿಂತ ಮುಂಚೆ ಹೋಮ್ ಮಿನಿಸ್ಟರ್ ಆಗಿರ್ತಾರೆ. ಹೋಮ್ ಮಿನಿಸ್ಟರ್ ಆದಾಗ ಅವರ ಶ್ರೀಮತಿ ಲಲಿತಾ ಶಾಸ್ತ್ರಿ ಅವ್ರ ಮುಂದೆ ಹೋಗಿ ನಿಂತ್ಕೊಂಡು ಹೇಳ್ತಾರಂತೆ, ನಾವು I am home minister of India ಅಂತ. She just smiled at him and said, home minister of India himself has no home ಅಂತ. ಗ್ರಹವಿಲ್ಲದ ಗೃಹ ಮಂತ್ರಿಗಳು ನನ್ನವರು ಅಂತ ಶಾಸ್ತ್ರೀಜಿ ಅವರು ಅವರ ಹೆಸರು ಮಡದಿ ಹೇಳ್ತಾರಂತೆ. ಅದಾದ ಮೇಲೆ ಅವರು ತೀರ್ಕೊಂಡು ಹೋಗ್ತಾರಲ್ಲ ಪ್ರೈಮ್ ಮಿನಿಸ್ಟರ್ ಆಗಿ, ಅವಾಗ ಪೇಪರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿರುತ್ತೆ, ಏನು ಅಂದ್ರೆ, ಕಾರಿನ ಸಾಲ ತೀರಿಸದೇ ಹೋದ ಪ್ರಧಾನಿ ಅಂತ. ಜಸ್ಸಿ, ಈ ದೇಶದೊಳಗೆ ಸಾಲ ಮಾಡಿ ಒಂದು ಕಾರ್ ತಗೊಂಡಿದ್ರು ಒಬ್ಬ ಪ್ರೈಮ್ ಮಿನಿಸ್ಟರು, ಸಾಯುವರೆಗೂ ಆ ಕಾರಿನ ಸಾಲ ತೀರಿಸಲಿಕ್ಕೆ ಆಗ್ಲಿಲ್ಲ, ಹಾಗೆ ಹೋದ್ರು ಅಂತ ಪೇಪರ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಬರ್ತದಲ್ರಿ ಸರ್. ಒಬ್ಬ ಶಾಸ್ತ್ರೀಜಿ ಅವರಿಗೆ ಅಂತವ್ರು ಇವತ್ತು ನಮ್ಮಲ್ಲಿ ಬೆಳೆಯೋದಕ್ಕಾಗಲ್ವಾ? ಯೋಚನೆ ಮಾಡಿ. ವಿ ಟೀಚರ್ಸ್, ವ್ಯವಸ್ಥೆ ಕೆಟ್ಟ ಹೋಗಿದೆ, ಹಣತೆ ಒಡೆದಿದೆ, ಬತ್ತಿ ಬಿದ್ದಿದೆ, ತೈಲ ಚೆಲ್ಲಿದೆ, ಆದರೆ ಹಣತೆ ಹಚ್ಚುವ ಕಾಯಕ ನಡೆದೇ ಇದೆ. ಆ ಕಾಯಕವನ್ನ ಮಾಡಬೇಕಾದವರು ನಾವುಗಳೇ. ನಾವು ಆ ವ್ಯಕ್ತಿಯ ಮಗುವಿನ ತಲೆಯೊಳಗೆ ಒಂದಿಷ್ಟು ಪ್ರಾಮಾಣಿಕತೆಯ, ಒಂದಿಷ್ಟು ಪ್ರೀತಿಯ, ಒಂದಿಷ್ಟು ಕಣ್ಣೀರನ್ನು ಒರೆಸುವ ಭಾವವನ್ನು ಮೂಡಿಸದೆ ಹೋದ್ರೆ ಏನ್ ಅರ್ಥ ಇದೆ ಟೀಚರ್ಗೆ? ಸೈನ್ಸ್ ಚೆನ್ನಾಗಿ ಟೀಚರ್ ಮಾಡ್ತಾನೆ, ಮ್ಯಾಥ್ಸ್ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ಕೊಡಿಸ್ತಾ ಇದ್ದೀವಿ ನಾವೆಲ್ಲ, ಸಬ್ಜೆಕ್ಟ್ ಅಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ಗಳಿಸ್ತಾ ಇದ್ದೇವೆ. ತಂದೆ ತಾಯಿಗಳಂತೂ ಮಾರ್ಕ್ಸ್ವಾದಿಗಳಾಗಿಬಿಟ್ಟಿದ್ದಾರೆ. ಮಾರ್ಕ್ಸ್ಗಳಿಗಾಗಿ ಬಡದಾಡುವ ಮಾರ್ಕ್ಸ್ವಾದಿಗಳು ನಮ್ಮ ತಂದೆ ತಾಯಿಗಳು ಇವತ್ತು. ಆಗಿರುವಾಗ ಮೌಲ್ಯಕ್ಕಾಗಿ ಬಡದಾಡುವುದು ಹೇಗೆ? ಸರ್, ನನ್ನ ಮಗ ಕೆಟ್ಟೋಗಿದ್ದಾನೆ, ಕುಡಿತಾ ಇದ್ದಾನೆ, ಜ್ಯೂಸ್ ಆಡ್ತಾ ಇದ್ದಾನೆ ಅಂತ ಆಮೇಲೆ ಪೇರೆಂಟ್ಸ್ ಬಂದು ಟೀಚರ್ಗೆ ಕಂಪ್ಲೇಂಟ್ ಮಾಡ್ತಾರೆ. ನಾನು ಕೇಳ್ತಿದ್ದೀನಿ, ಹೌದಲ್ಲ, ನೀವು ಬಿತ್ತುವಾಗ ಬೇವಿನ ಬೀಜವನ್ನ ಬಿತ್ತಿ ಮಾವಿನ ಹಣ್ಣು ಬಾ ಅಂತ ಕೇಳಿದ್ರೆ ಹೇಗೆ ಬರ್ತದೆ ಅದು?
ಬಿತ್ತುವಾಗ ಬೇವಿನ ಬೀಜವನ್ನೇ ಬಿತ್ತಿದ್ದೀರಿ, ಮಾವಿನ ಹಣ್ಣನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಿ. ಒಂದಿಷ್ಟು ಮೌಲ್ಯಗಳಿರುವಂತಹ ಒಂದಿಷ್ಟು ಸಸಿಯನ್ನು ನೀವು ನೆಟ್ಟಿದ್ರೆ ಬಿತ್ತಿದ್ರೆ ಅಂಥದ್ದೇ ಸಿಗ್ತಾ ಇತ್ತು. ಆದರೆ ನೀವು ತಪ್ಪು ಮಾಡಿದ್ದೀರಿ, ಈಗ ಅದಕ್ಕೆ ಪರಿತಪಿಸ್ತಾ ಇದ್ದೀರಿ ಅಂತ. ದಯವಿಟ್ಟು ಇಷ್ಟೇನೆ, ಯಾರು ಮಾಡಬೇಕು ಈ ಕೆಲಸನ? ಟೀಚರ್, ನಮ್ಮ ಪೇರೆಂಟ್ಸ್ಗಳಿಗೆ ಟೈಮ್ ಇಲ್ಲ ಪಾಪ, they are very busy in some other works, ಅದರಲ್ಲಿ ಬ್ಯುಸಿ ಇದ್ದಾರೆ. ಈ ಸೊಸೈಟಿ ಒಳಗಿರುವಂಥವ್ರು ಜನ ಅವ್ರು ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಒಬ್ಬ ಮಗುವನ್ನ ತಂದು ನಮ್ಮ ಕೈಯೊಳಗೆ ಕೊಟ್ಟಿದಾರಲ್ಲ, ಈ ಕೆಲಸವನ್ನ ಮಾಡ್ರಿ ಅಂತ ನಮಗ್ ತಾನೇ ಹೇಳಿದ್ದಾರೆ, ನಾವು ಮಾಡದೆ ಇನ್ನಾರು ಮಾಡಬೇಕು? ಆಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮನ್ನ ಬಿಟ್ಟು ಇನ್ನಾರಿಗೆ ಮಾಡಬೇಕು? ಯಾರಿಗೆ ದೂರಲ್ಲಿ ಕೂಡಲ ಸಂಗಮದೇವ ಅಂತಾರಲ್ಲ, ಹಾಗೆ ಹೇಳುವಂಥದ್ದು ಒಂದು ಮಾತು. ಬಹುಶಃ ನನ್ನ ಮಾತು ಹೆಚ್ಚಾಗ್ತಾ ಇದೆ ಅಂತ ಅನ್ಕೊಂಡು ನಾನು ಯಾವಾಗಲೂ ಹೇಳ್ತಿರ್ತೇನಲ್ಲ, ಆದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಆದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಈಗ ಸಾಕವ್ವ ನಿನ್ನ ಕಲ್ಲ, ಈಗ ಸಾಕವ್ವ ನಿನ್ನ ಕಲ್ಲ ಬೆರಳಿಗೆ ಹಾಕಿ ದುಂಗೂರ ಸವೆದಾವೋ ಅಂತ ತಾಯಿ ಹೇಳ್ತಾಳಲ್ಲ. ಜ್ವಾಳ ತಂದಿದ್ಳು ತಾಯಿ, ಬೀಸಾಕ್ ಶುರು ಮಾಡಿದಳು, ಹಾಡಾಕ್ ಶುರು ಮಾಡಿದಳು. ಜ್ವಾಳ ಖಾಲಿ ಅದು ಕರೆ, ಆಕಿನ ಎದೆಯೊಳಗಿನ ಹಾಡು ಖಾಲಿ ಆಗ್ಲಿಲ್ಲಂತ. ಏನೂ ಕಲೀಲಾರದಂತ ತಾಯಂದ್ರ ಎದೆಯೊಳಗ ಸಾವಿರ ಹಾಡಿದ್ದು, ಕಲಿತಿರುವಂತ ತಾಯಂದ್ರ ಎದೆಯೊಳಗೆ ನಾಲ್ಕು ಹಾಡಿಲ್ಲ. ಏನಾಯ್ತು ಅಂತ ಹೇಳಿ ಒಂದ್ಸಾರಿ ನಾವೆಲ್ಲ ಚಿಂತನೆ ಮಾಡ್ಬೇಕಾಗ್ತದೆ. ಸುಮ್ಮನೆ ಒಂದಿಷ್ಟು ನಿಮಗೆ ಖುಷಿ ಕೊಡುವ ಕಾರಣಕ್ಕೆ. ಆವತ್ತು ಗೌರವ ಸಿಗೋನ್ ಹಬ್ಬ ಬರ್ತಿತ್ತಲ್ಲ, ಬಂದಾಗ ನಾವುಗಳೆಲ್ಲ ಹಳ್ಳಿ ಬದುಕನ್ನು ಒಂದ್ಸಾರಿ ನೆನಪು ಮಾಡ್ತೇನೆ ನಿಮಗೆ. ನೀವೆಲ್ಲ ಹೋಗಿ ಸಕ್ಕರೆ ಆರತಿ ಇಟ್ಕೊಂಡು ಅದ್ರೊಳಗ ಅವ್ರಿಗೆ ಹೂವು ಇಟ್ಕೊಂಡು ನಮ್ಮನೆ ಗೌರವ ನೀ ಬೆಳಗ್ ಬಾ, ನಿಮ್ಮನೆ ಗೌರವ ನಾ ಬೆಳಗ್ ಬಾಕ್ ಬರ್ತೀನಿ ಅಂತ ಹೋಗ್ತಿದ್ದೀವಲ್ಲ, ಎಂತ ಚಂದಿತ್ತಲ್ಲ ಅದು. ಸುಮ್ಮನೆ ನೆನಪು ಮಾಡ್ತೇನೆ, ಯಾಕಂದ್ರೆ ತಾಯಿ ಹಾಡು ನೆನಪಾಯ್ತು ಅಂತ. ಅವಾಗ ತಾಯಿ ಇವತ್ತು ಹಂಗೆ ಹೋಗಿ ಮನಿ ಮನಿಗೆ ಹೋಗಿ ಬೆಳಗ್ ಬರ್ತಿದ್ರು. ಇವತ್ತು ಯಾರು ಹೋಗಂಗಿಲ್ಲ, ಹಂಗೆ ಕಷ್ಟ ಆಗಿದೆ. ಯಾಕೆಂದ್ರೆ ಮಂಗಳನ ಅಂಗಳದಿ ಮನೆಯ ಮಾಡಲು ಹೊರಟಿ, ಮಂಗಳನ ಅಂಗಳದಿ ಮನೆಯ ಮಾಡಲು ಹೊರಟಿ, ಮಗ್ಗಲದ ಮನೆಯವರ ನೀ ಮರತಿ, ನೀನ್ಯಾಕ ಆಗಿದೋ ಸ್ವಾರ್ಥಿ. ಮಂಗಳನ ಅಂಗಳದಿ ಮನೆಯ ಮಾಡಲು ಹೊರಟಿ, ಮಗ್ಗಲದ ಮನೆಯವರ ನೀ ಮರತಿ, ನೀನ್ಯಾಕ ಆಗಿದೋ ಸ್ವಾರ್ಥಿ ಅಂತ ಮಂಗ್ ಮಂಗಳರ ಮೇಲೆ ಮನಿ ಮಾಡಕ್ ಹೊಂಟವ್ರು ಮಗ್ಗಲದಾಗ ಯಾರದಾರಂತ ಕೂಡ ಪರಿಚಯಿಸಿಕೊಳ್ಳುವ, ಒಂದಿಷ್ಟು ಭಾವನೆಗಳನ್ನು ಹಂಚಿಕೊಳ್ಳುವ, ನಮ್ಮ ಮನೆ ಒಳಗೆ ಒಂದಿಷ್ಟು ಹೆಚ್ಚಿಗೆ ಮಾಡಿ ದೋಸೆ ಮಾಡೇವು ಅಂತ ಹೇಳಿ ಆ ದೋಸೆ ಒಂದು ಎರಡು ಪ್ಲೇಟ್ನಾಗ ಇಟ್ಕೊಂಡು ತಂದು ಮಗ್ಗಲ ಮನೆಯಾಗ ಕೊಡುವ, ಮಗ್ಗಲ ಮನೆಯವ್ರು ಮಾಡಿದ್ದು ತೊಗೊಂಡು ಹೋಗಿ ನಮ್ಮ ಮನ್ಯಾಗ ಕೊಡುವ, ಒಂದು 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 ಬಟ್ಲ ಹಿಟ್ಟು ಐತನ್ ಬೇ ಅಂತ ಖಾಲಿ ಅಕ್ಕ ಖಾಲಿ ಆಗೈತೆ ಅಂತ ಹೇಳಿ ಅವ್ರು ಬಂದು ಕೇಳೋದು, ಇವ್ರು ಕೊಡೋದು, ಈ ಭಾವ ಎಲ್ಲೋಯ್ತು? ನಾವೆಲ್ಲ ಇದ್ದೇವೆ, ನೀವೆಲ್ಲ ತಾಯಂದಿರಿದ್ದೀರಿ, ನಿಮಗೂ ಕೂಡ ವಿನಂತಿ ಇದೆ. ಬರ್ತಿದ್ರಿ, ಬೆಳಗ್ತಿದ್ರಿ, ಗೌರಿ ಗೌರಿ ಗಾನ ಗೌರಿ ಕುಳ್ಳಿ ಗೌರಿ ಕುಂಕುಮ ಗೌರಿ, ಅವ್ರಿ ಅಂತ ಅಣ್ಣನ್ ಕೋಡ್ ಅಣ್ಣನ್ ಕೋಡ್, ತೌರಿ ಅಂತ ತಮ್ಮನ್ ಕೋಡ್ ತಮ್ಮನ್ ಕೋಡ್, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸ್ಕೋರ ಬಸಪ್ಪ ಬಸಪ್ಪ, ವರ್ಷಕ್ಕೊಮ್ಮ ಕರ್ಸೇನ ಕರ್ಸೇನ, ಹಸಿರು ಪತ್ಲ ಉಡ್ಸೇನ ಉಡ್ಸೇನ ಅಂತ ಹಾಡ್ತಿದ್ದೇವಲ್ಲ.
ಎಲ್ಲಿ ಹೋಯಿತು ಆ ಸಂಸ್ಕಾರ? ಶಿಕ್ಷಣ ಅಂದ್ರೆ ಏನು? ಮರೆಯೋದ? ಶಿಕ್ಷಣ ಅಂದ್ರೆ ಏನು? ಮರೆಯೋದ? ಹಳಿತೆಲ್ಲವನ್ನ ಮರೆತು ಜಾಗತೀಕರಣದ ಜಾರು ಬಂಡೆಯೊಳಗೆ ಸಿಲುಕಿ ಈ ದೇಶದ ದೇಶೀಯ ಸಂಸ್ಕೃತಿ ಎಲ್ಲ ಜಾರಿ ಜಾರಿ ಹೋಗ್ತಾ ಇರಬೇಕಾದ್ರೆ ನೋಡ್ಕೊಂಡು ಸುಮ್ಮನೆ ಕುಳಿತಿರುವ ನಾವುಗಳು ಒಂದ್ಸಾರಿ ಚಿಂತನೆ ಮಾಡ್ಬೇಕು. ಒಂದ ಸೇರನ್ನಿ ತಂದೆನ ಗೌರಿ, ಒಂದ ದೀವಿಗಿ ಹಚ್ಚೇನ ಗೌರಿ, ನಮ್ಮ ರಾಯರಾಡುದು ಹಾದಿ ಬೀದ್ಯಾಗ, ನಮ್ಮ ಶೆಟ್ಟರಾಡುದು ಪಟ್ಟಣ ಸಾಲ್ಯಾಗ, ಹಾರೂರ ಚೆನ್ನಮ್ಮಗ ಹವಳದ ಕೈಕಟ್ಟ ಭಾರತ ಬೆಳದಿಂಗಳ. ಎಲ್ಲಿ ಹೋದಿರಿ ಹಾಡುಗಳು? ಒಂದ್ಸಾರಿ ಚಿಂತನೆ ಮಾಡಿ. ಸುಮ್ಮನೆ ಇದು ನಿಮಗೆ. ಇನ್ನು ನೀವೆಲ್ಲ ಇದ್ದೀರಲ್ಲ, ದೀಪಾವಳಿ ಹಬ್ಬದಾಗ ಒಬ್ಬ ಹಂಜಿ ಹುಲ್ಲಿನ ನಾಗಪ್ಪನ ಮಾಡ್ಕೊಂಡು ನಾಗಪ್ಪನ ಹೆಡ್ಯಾಗ ಒಂದು ಪಣತಿ ಇಟ್ಕೊಂಡು ಎಲ್ಲೆಲ್ಲಿ ಎತ್ತುಗಳು ಕಟ್ಟೇವಿ ದನಗಳು ಕಟ್ಟೇವಿ ಅಲ್ಲಿಗೆ ಬರ್ತಿದ್ದ ಒಬ್ಬ. ಯಾಕಂದ್ರ ಎತ್ತುಗಳಿಗೆ ಕಾಲ್ಬ್ಯಾನಿ ಬಾಯ್ಬ್ಯಾನಿ ಇದ್ದು ರೀ. ಕಾಲ್ಬ್ಯಾನಿ ಬಾಯ್ಬ್ಯಾನಿ ಬಂದಾಗ ದನದ ಡಾಕ್ಟರ್ ಇರಲಿಲ್ಲ. ಅವ್ರನ್ನ ಜಾಯವಾಡಿಗೆ ಮುತ್ಯಾನಂತೇಳಿ ಕರ್ಕೊಂಡು ಹೋಗಿದ್ರು. ನಮ್ಮ ಭಾಗದ ಜಾಯವಾಡಿಗೆ ಮುತ್ಯಾನಂತೇಳಿ ಕರ್ಕೊಂಡು.